ಜೀವನವು ಒಂದು ಪ್ರಯಾಣ. ಆದರೆ ಸತ್ಯವನ್ನು ಹೇಳಬೇಕೆಂದರೆ ಇದು ಸವಾಲುಗಳಿಂದ ತುಂಬಿದ ಪ್ರಯಾಣ. ಅಡೆತಡೆಗಳು, ನೀವು ಬಿಟ್ಟುಕೊಡಲು ಬಯಸುವ ಕ್ಷಣಗಳು. ಆದರೆ ನಿಮ್ಮನ್ನು ವ್ಯಾಖ್ಯಾನಿಸುವುದು ಅಡೆತಡೆಗಳಲ್ಲ, ಅದನ್ನು ನೀವು ಹೇಗೆ ಎದುರಿಸುತ್ತೀರಿ ಎಂಬುದೇ. ಭಯವು ನಿಮ್ಮ ಕಿವಿಯಲ್ಲಿ ಸುರಕ್ಷಿತವಾಗಿರಿ, ಚಿಕ್ಕದಾಗಿರಿ ಎಂದು ಗುನುಗುಣಿಸಿದಾಗ ಆ ಕ್ಷಣದಲ್ಲೇ ನೀವು ಎದ್ದು ನಿಲ್ಲಬೇಕು. ನಿಮ್ಮ ಸವಾಲುಗಳನ್ನು ಕಣ್ಣಿಗೆ ಕಣ್ಣು ಇಟ್ಟು ಎದುರಿಸಲು ನೀವು ನಿರ್ಧರಿಸಿದ ಆ ಕ್ಷಣದಿಂದ ನೀವು ಅಜೇಯರಾಗುತ್ತೀರಿ. ನಾನು ಒಂದು ನಿರ್ಧಾರ ತೆಗೆದುಕೊಂಡೆ, ನಾನು ಒಂದು ಗುರಿಯನ್ನು ನಿರ್ಧರಿಸಿದೆ ಮತ್ತು ನಾನು ಯಾರಿಗೂ ಅಲ್ಲ, ನನಗೆ ನಾನೇ, ನಾನು ಅದನ್ನು ಸಾಧಿಸುವೆ ಎಂದು ವಾಗ್ದಾನ ಮಾಡಿಕೊಂಡೆ. ಇದು ನನ್ನ ಪ್ರಯಾಣ, ನನ್ನ ಸಂಕಲ್ಪ, ನನ್ನ ಬದ್ಧತೆ ಮತ್ತು ನೀವು ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಹೋರಾಟವು ನಿಮ್ಮ ಶತ್ರುವಲ್ಲ, ಅದು ನಿಮ್ಮ ಅತ್ಯಂತ ಕಠಿಣ ಆದರೆ ಅತ್ಯಂತ ಪರಿಣಾಮಕಾರಿ ಗುರು. ಇದು ಕಬ್ಬಿಣವನ್ನು ಉಕ್ಕಿನಂತೆ ರೂಪಿಸುವ ಬೆಂಕಿ. ಇದು ವಜ್ರವನ್ನು ಸೃಷ್ಟಿಸುವ ಒತ್ತಡ. ಲೋಕವು ನಿಮ್ಮನ್ನು ದುರ್ಬಲ ಎಂದು ಭಾವಿಸಬಹುದು. ಒಳ್ಳೆಯದು, ಅವರನ್ನು ಭಾವಿಸಲಿ. ಏಕೆಂದರೆ ನೀವು ಜಯಿಸುವ ಪ್ರತಿಯೊಂದು ಸವಾಲು ಅವರನ್ನು ತಪ್ಪು ಎಂದು ಸಾಬೀತುಪಡಿಸುತ್ತದೆ. ನೀವು ಆಕಾಶದಲ್ಲಿ ಹಾರಲು ಜನಿಸಿದವರು, ಭೂಮಿಯ ಮೇಲೆ ಕುಳಿತುಕೊಳ್ಳಲು ಅಲ್ಲ. ನಿಮ್ಮ ರೆಕ್ಕೆಗಳು ಈ ಭೂಮಿಗೆ ಕಟ್ಟಿ ಹಾಕಲ್ಪಟ್ಟಿಲ್ಲ, ಅವು ಆಕಾಶಕ್ಕಾಗಿವೆ. ಕೇವಲ ವಿಧಿಯನ್ನು ನಂಬಬೇಡಿ. ನಿಮ್ಮ ಪ್ರಯತ್ನವನ್ನು ನಂಬಿ, ನಿಮ್ಮ ಬೆವರವನ್ನು ನಂಬಿ, ನಿಮ್ಮ ಶ್ರಮವನ್ನು ನಂಬಿ. ಏಕೆಂದರೆ ನೀವು ನಿಮ್ಮ ಪ್ರಯತ್ನದ ಮೇಲೆ ನಂಬಿಕೆ ಇಟ್ಟಾಗ ವಿಧಿಯೂ ನಿಮ್ಮ ಇಚ್ಛೆಗೆ ಬಗ್ಗುತ್ತದೆ. ಈ ದಾರಿಯು ಸುಲಭವಾಗಿರುವುದಿಲ್ಲ. ನೀವು ಬೀಳುತ್ತೀರಿ, ನೀವು ಯುದ್ಧಗಳನ್ನು ಕಳೆದುಕೊಳ್ಳುತ್ತೀರಿ. ಆದರೆ ಒಂದು ಯುದ್ಧದಲ್ಲಿ ಸೋತ ಯೋಧ ಸೋಲಗುಂಗುವವನಲ್ಲ. ಸೋಲಗುಂಗುವವನು ಎಂದಿಗೂ ಮತ್ತೆ ಎದ್ದೇಳದವನು. ನಿಮ್ಮ ಮನಸ್ಸಿನಲ್ಲಿರುವ ಸಂದೇಹದ ಧ್ವನಿಯು ನಿಮ್ಮ ಸಂಕಲ್ಪವನ್ನು ಬದಲಾಯಿಸಲು ಬಿಡಬೇಡಿ. ಮಹಾನತೆ ಕೊಡಲಾಗುವುದಿಲ್ಲ, ಅದನ್ನು ಕೆತ್ತಲಾಗುತ್ತದೆ. ಕಲ್ಲು ಕೇವಲ ಕಲ್ಲಾಗಿರುತ್ತದೆ, ಅದನ್ನು ನಿರಂತರ ಪ್ರಯತ್ನದಿಂದ ಕೆತ್ತದ ಹೊರತು. ಆಗಲೇ ಅದು ಕಲಾಕೃತಿಯಾಗುತ್ತದೆ. ನೀವು ಬಿದ್ದ ಪ್ರತಿಯೊಂದು ಸಲ ಎದ್ದೇಳಿ. ಗಾಳಿಗಳು ನಿಮ್ಮನ್ನು ಹಿಂದಕ್ಕೆ ತಳ್ಳಲು ಪ್ರಯತ್ನಿಸುತ್ತವೆ, ಬಿರುಗಾಳಿಗಳು ನಿಮ್ಮನ್ನು ಮುರಿಯಲು ಪ್ರಯತ್ನಿಸುತ್ತವೆ. ಆದರೆ ನೆನಪಿರಿ, ಬಿರುಗಾಳಿಯ ಮೂಲಕ ನಡೆಯುವವರು ಅವರೇ ದಂತಕಥೆಗಳಾಗುತ್ತಾರೆ. ನಿಮ್ಮ ಹೃದಯವನ್ನು ಬಲವಾಗಿ ಹಿಡಿ, ನಿಮ್ಮ ಗಮನವನ್ನು ಚೂಪಾಗಿ ಹಿಡಿ. ಕಾಲವು ನಿಮ್ಮನ್ನು ಪರೀಕ್ಷಿಸುತ್ತದೆ, ಆದರೆ ಅದು ನಿಮಗೆ ಬಹುಮಾನವನ್ನು ನೀಡುತ್ತದೆ. ನೀವು ಕೇವಲ ಕನಸುಗಾರರಲ್ಲ, ನೀವು ಸಾಧಕರು. ಇದು ನಿಮ್ಮ ಪ್ರಯಾಣ. ಸೊ ಅದನ್ನು ಜಯಿಸಿ ಮತ್ತು ನಿಮ್ಮ ಗೆಲುವನ್ನು ಕಾಣದಿರುವ ಲೋಕಕ್ಕೆ ಆಯ್ಕೆಯೇ ಇರುವುದಿಲ್ಲ.